ವಾಲ್ಮೀಕಿ ನಿಗಮ ಹಗರಣ ಪ್ರಕರಣ, ಮಾಜಿ ಮಂತ್ರಿ ನಾಗೇಂದ್ರ ಬಂಧನ. ಯಲಹಂಕದ ನ್ಯಾಯಾಧೀಶರ ನಿವಾಸದತ್ತ ನಾಗೇಂದ್ರ ಕರೆದೊಯ್ಯುತ್ತಿರುವ ಇಡಿ. ವೈದ್ಯಕೀಯ ತಪಾಸಣೆ ಮುಗಿಸಿ ಕರೆದುಕೊಂಡು ಹೋಗುತ್ತಿರುವ ಇಡಿ ಅಧಿಕಾರಿಗಳು. ಬೆಳಗ್ಗೆ ಐದರಿಂದ ಏಳು ಗಂಟೆಯ ತನಕ ಸಮಯ ಕೊಟ್ಟಿದ್ದ ನ್ಯಾಯಾಧೀಶರು ಇನ್ನೇನು ಕೆಲವೇ ಕ್ಷಣದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ ಇಡಿ ಅಧಿಕಾರಿಗಳು. ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ವಶಕ್ಕೆ ಕೇಳುವ ಸಾಧ್ಯತೆ. ನಾಗೇಂದ್ರನನ್ನ ಹೆಚ್ಚಿನ ವಿಚಾರಣೆಗೆ ವಶಕ್ಕೆ ಮನವಿ ಮಾಡಲಿದ್ದಾರೆ ಇಡಿ. ಜಡ್ಜ್ ಮುಂದೆ ನಾಗೇಂದ್ರ ಹಾಜರುಪಡಿಸಿದ್ದಾರೆ ಇಡಿ ಅಧಿಕಾರಿಗಳು. ಹೆಚ್ಚಿನ ವಿಚಾರಣೆ ನಡೆಸಲು ಕಸ್ಟಡಿ ಕೇಳುವ ಸಾಧ್ಯತೆ. ಜಡ್ಜ್ ಸಂತೋಷ್ ಭಟ್ ಮುಂದೆ ನಾಗೇಂದ್ರ ಹಾಜರುಪಡಿಸಿದ ಇಡಿ ಅಧಿಕಾರಿಗಳು. ಜುಲೈ ಹದಿನೆಂಟರ ತನಕ ಮಾಜಿ ಸಚಿವ ನಾಗೇಂದ್ರ ಇಡಿ ಕಸ್ಟಡಿಗೆ. ನಾಗೇಂದ್ರರನ್ನ ಇಡಿ ಕಸ್ಟಡಿಗೆ ನೀಡಿದ ಜಡ್ಜ್. ಇಡಿ ಕಸ್ಟಡಿಗೆ ನೀಡಿ ಜಡ್ಜ್ ಸಂತೋಷ್ ಗಜಾನನ ಭಟ್ ಆದೇಶ. ವಾಲ್ಮೀಕಿ ನಿಗಮ ಅಕ್ರಮ ಹಣ ವರ್ಗಾವಣೆ ಪ್ರಕರಣ, ಇಡಿ ಕಚೇರಿಗೆ ನಾಗೇಂದ್ರರನ್ನ ಕರೆತಂದ ಅಧಿಕಾರಿಗಳು. ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ ಎಂದ ಮಾಜಿ ಸಚಿವ ನಾಗೇಂದ್ರ. ಇಡಿ ಕಚೇರಿಯಲ್ಲಿ ನಾಗೇಂದ್ರ ವಿಚಾರಣೆ ಆರಂಭ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.